Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೆಡಿ.
ಸರ್, ಏನಾಗಿದೆ ಸರ್ ಓಲ್ಡ್ ಹುಬ್ಳಿ?
ಒಂಬತ್ತನೇ ತಾರೀಕು ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಸಮಯದಲ್ಲಿ ನಮ್ಮ ಇಂಡಿ ಪಂಪ್ ಹತ್ರದಲ್ಲಿರುವಂಥ ಒಂದು ಅಂಬೇಡ್ಕರ್ ಗ್ರೌಂಡಲ್ಲಿ ಒಬ್ಬಳು ಮಹಿಳೆ, ಸುಮಾರು ಮೂವತ್ತೈದು ವರ್ಷ ವಯಸ್ಸಿನ ಮಹಿಳೆ ಒಬ್ಬಳನ್ನ ಇಬ್ಬರು ವ್ಯಕ್ತಿಗಳು ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಆಟೋದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವಳ ಜೊತೆ ಅನುಚಿತವಾಗಿ ವರ್ತನೆ ಮಾಡಿ ಮತ್ತು ಆಕೆ ಜೊತೆ ದೈಹಿಕ ಸಂಪರ್ಕ ಬೆಳೆಸಿ, ಆಮೇಲೆ ಆಕೆಗೆ ಸ್ವಲ್ಪ ಮದ್ಯಪಾನ ಎಲ್ಲ ಮಾಡಿಸಿ, ಆಮೇಲೆ ಒಂದೆರಡು ವೀಡಿಯೋಗಳನ್ನು ಫೋಟೋಗಳನ್ನು ಮಾಡ್ಕೋತಾರೆ. ಮಾಡ್ಕೊಂಬಿಟ್ಟು ಅವಳನ್ನ ಮತ್ತೆ ಕರ್ಕೊಂಬಂದು ಅಂಬೇಡ್ಕರ್ ಗ್ರೌಂಡಿಗೆ ಬಿಟ್ಟಿದ್ದೀವಿ ಅಂತ ಆರೋಪಿಗಳು ಹೇಳ್ತಾರೆ. ಸೊ ಈ ವಿಡಿಯೋ ಮತ್ತು ಫೋಟೋ ನಮಗೆ ಕೆಲವು ಸಾರ್ವಜನಿಕರು ಕೊಟ್ಟಂಥ ಹಿನ್ನೆಲೆಯಲ್ಲಿ ಆ ಹೆಣ್ಮಗಳು ಯಾರು ಅಂತ ಫೈಂಡ್ ಔಟ್ ಮಾಡುವಂಥ ಪ್ರಯತ್ನ ಮಾಡಿದ್ದೀವಿ. ಇನಿಷಿಯಲಿ ಆಕೆದು ಹೇ ಹೆಸರು ಏನೂ ಗೊತ್ತಿರಲಿಲ್ಲ. ನಂತರದಲ್ಲಿ ಆಕೆ ನಮಗೆ ಇಲ್ಲಿ ಹುಬ್ಬಳ್ಳಿ ಸಿಟಿಲೇ ಸಿಗ್ತಾಳೆ. ಆಕೆದು ಪೂರ್ವಾಪರ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಕಳೆದ ಒಂದು ಒಂದೂವರೆ ತಿಂಗಳಿಂದ ಹುಬ್ಬಳ್ಳಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ದೇವಸ್ಥಾನಗಳ ಹತ್ರ ಅಲ್ಲಿ ಇಲ್ಲಿ ಇರ್ತ ಇರ್ತಿದ್ಲು ಅನ್ನುವಂಥದ್ದು, ಸಿದ್ಧಾರೂಢ ಮಠದಲ್ಲಿ ಊಟ ಮಾಡ್ಕೊಂಡಿರ್ತಿದ್ಲು ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಅದರ ಹಿನ್ನೆಲೆಯಲ್ಲಿ ನಾವು ಪ್ರಾಥಮಿಕವಾಗಿ ಆ ಲೇಡಿ ಯಾರು ಅಂತ ಗೊತ್ತಿಲ್ಲದಿರೋಂಥ ಸಂದರ್ಭದಲ್ಲಿ ಒಂದು ಸೋಮೋಟೋ ಕೇಸ್ ತೊಗೊಳ್ಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೆ. ಆದರೆ ಅಷ್ಟೊತ್ತಿಗೆ ಆ ಲೇಡಿ ಸಿಕ್ಕ ಹಿನ್ನೆಲೆಯಲ್ಲಿ ಆಕೆ ಕಂಪ್ಲೇಂಟ್ ಮೇಲೆ ಇಬ್ಬರು ನನಗಿಲ್ಲಿ ಅಂಬೇಡ್ಕರ್ ಗ್ರೌಂಡಿಂದ ಕರ್ಕೊಂಡೋದ್ರು. ಕರ್ಕೊಂಡೋಗಿ ನನ್ನ ಜೊತೆ ಇದ್ದಂಥದ್ದು ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಂಡಿದ್ದಾರೆ. ಮತ್ತು ದೈಹಿಕ ಸಂಪರ್ಕ ಕೂಡ ನನ್ನ ಜೊತೆ ಬೆಳೆಸಿದ್ರು ಅನ್ನೋದ್ರ ಹಿನ್ನೆಲೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಮತ್ತು ಏನು ಸಮ ವಿಡಿಯೋ ಮತ್ತು ಫೋಟೋಗಳನ್ನು ಮಾಡಿರುವಂಥದ್ದು, ಕೆಲವರಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿರುವಂಥದ್ದು, ಅದರ ಕಲಂಗಳನ್ನು ಅಳವಡಿಸ್ಕೊಂಡು I T act ಸೇರಿದಂತೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಆ ದಾಖಲು ಮಾಡಿಕೊಂಡು ಆ ಪ್ರಕರಣದ ಪ್ರಮುಖ ಮೂರು ಆರೋಪಿಗಳು, ಇಬ್ಬರು ಯಾರು ಆ ಲೇಡಿನ ಕರ್ಕೊಂಡೋಗಿದ್ರು, ಅದ್ರ ಜೊತೆಗೆ ಇನ್ನೊಬ್ಬ ಆ ವಿಡಿಯೋ ಯಾರು ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ವೈರಲ್ ಮಾಡಲಿಕ್ಕೆ ಹಾಕಿದ್ದ. ಈ ಮೂರು ಜನ ಒಟ್ಟು ಶಿವಾನಂದು, ಗಣೇಶ್ ಮತ್ತು ಪ್ರದೀಪ್ ಅನ್ನುವಂಥ ಮೂರು ಜನರನ್ನು ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಇವರೆಲ್ಲ ಗೌಂಡಿ ಕೆಲಸ, ಆಟೋ ಡ್ರೈವಿಂಗ್ ಈ ಥರ ಕೆಲಸ ಮಾಡ್ತಿದ್ರು ಅನ್ನುವಂಥದ್ದು ತಿಳಿದು ಬಂದಿದೆ. ಸೊ ಇದೊಂದು ಓಲ್ಡ್ ಹುಬ್ಳಿಲಿ ಪ್ರಕರಣ ನಡೆದದ್ದು. ಈ ಪ್ರಕರಣದ ಪ್ರಮುಖ ಇಬ್ಬರು ಆರೋಪಿಗಳು ಯಾರಿದ್ದಾರೆ, ಶಿವಾನಂದ್ ಇರ್ಬೋದು, ಗಣೇಶ್, ಇವರಿಬ್ಬರನ್ನ ಇಲ್ಲಿ ಸ್ಥಳೀಯರಿಗೆ ಈ ಥರ ಮಾಡಿದ್ದಾರೆ, ಇವರು ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾರೆ ಅನ್ನುವಂಥ ವಿಷಯ ಗಮನಕ್ಕೆ ಬಂದಮೇಲೆ ಅಲ್ಲಿ ಸ್ಥಳೀಯ ಮುಖಂಡರೇ ಅವ್ರನ್ನ ಕರೆಸ್ಕೊಂಡು ಅವರಿಗೆ ಬೈದಿದ್ದಾರೆ. ಬೈದಂಥ ಸಂದರ್ಭದಲ್ಲಿ ಈ ಥರ ಕೆಲಸ ಮಾಡೋದ್ರಿಂದ ಸಮಾಜಕ್ಕೆ ಕೆಟ್ಟ ಹೆಸರು ಬರುವಂಥದ್ದು, ಅದೊಂದು ಚಿಕ್ಕ ಸಮ ಸಮಾಜ ಅದು. ಸೊ ಸಮಾಜಕ್ಕೆ ಕೆಟ್ಟ ಹೆಸರು ಬರುವಂಥದ್ದು ಮತ್ತು ನಾಳೆ ದಿನ ಯಾರು ನಮ್ಮನ್ನು ನಂಬದೇ ಇರೋ ರೀತಿ ಆಗೋಗುತ್ತೆ, ನಮ್ಮ ಬಗ್ಗೆ ವ್ಯಥ ತಪ್ಪಾಗಿ ತಿಳ್ಕೊತಾರೆ ಅಂತ ಅವ್ರು ಯಾರಿಬ್ಬರನ್ನ ಹಿಡ್ಕೊಂಡಿದ್ರು ಅವ್ರಿಗೆ ಸ್ವಲ್ಪ ಚೆನ್ನಾಗಿ ಹೊಡೆದಿದ್ದಾರೆ, ಚೆನ್ನಾಗಿ ಹೊಡೆದಿದ್ದಾರೆ. ಅದ್ರದ್ದು ಕೂಡ ಇವನು ಯಾರು ಶಿವಾನಂದ್ ಇದ್ದಾನೆ, ಅವನೊಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ನನಗೆ ಹಿಂಗೆ ಇಟ್ಕೊಂಡು ಹೊಡೆದ್ರು ಅಂತಂದು. ಅದು ಕೂಡ ಒಂದು ಪ್ರಕರಣ ಪ್ರತ್ಯೇಕ ದಾಖಲು ಮಾಡ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಈ ಒಂದು ಮಹಿಳೆದು ವಿಡಿಯೋ ಫೋಟೋ ಮಾಡ್ಕೊಂಡಿದ್ದಂಥ ಪ್ರಕರಣದಲ್ಲಿ ಮತ್ತು ಅವಳ ಜೊತೆ ದೈಹಿಕ ದೈಹಿಕ ಸಂಪರ್ಕ ನಡೆಸಿದ್ರು ಅನ್ನೋದ್ರ ಹಿನ್ನೆಲೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಮತ್ತು I T act ಕಲಂ ಅಳವಡಿಸ್ಕೊಂಡು ಒಂದು ಪ್ರಕರಣ, ಒಟ್ಟು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಆ ಲೇಡಿ ಏನಿದ್ದಾಳೆ ಆಕೆ she is completely safe, ಚೆನ್ನಾಗಿದ್ದಾರೆ. ಅವ್ರಿಗೇನು ಬೇರೆ ಫಿಸಿಕಲ್ ಅಥವಾ ಬೇರೆ ಯಾವುದೇ ರೀತಿ ಇಂಜುರೀಸ್ ಆಗಿಲ್ಲ. ಅವ್ರಿಗೆ ಸ್ಟಿಲ್ ಸ್ವಲ್ಪ ಇದನ್ನೆಲ್ಲ ಮೆಡಿಕಲ್ ಚೆಕಪ್ ಎಲ್ಲ ಮಾಡಿಸ್ಲಿಕ್ಕೆ ಅಂತಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀವಿ. ಮತ್ತು ಇವರಿಬ್ಬರು ಯಾರು ಆರೋಪಿಗಳಿದ್ದಾರೆ, ಶಿವಾನಂದ್ ಮತ್ತು ಗಣೇಶು ಮತ್ತು ಆ ವಿಡಿಯೋ ವಾಟ್ಸಪ್ ಗ್ರೂಪಿಗೆ ಕಳಿಸಿದ್ದ ಪ್ರದೀಪ್, ಅವನ್ನ ಮೂರು ಜನನ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನ್ಯಾಯಾಲಯದ ಮುಂದೆ ಹಾಜರು ಮಾಡಲಾಗತ್ತೆ.
ತಲೆ ಲೋಕಲ್ ಅವ್ರು ಶಿವಶಂಕರ್ ಕಲ್ಯಾವ್ರು ಆ ಹುಡುಗರು ಯಾರಿದ್ರು ಇಬ್ಬರನ್ನ ತಲೆ ಬೋಳ್ಸಿ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ಬಂದಿದೆ, ಮೀಸೆ ಬೋಳ್ಸಿರು ಅಂತ ಇದೆ ಸರ್.
ಹೌದು, ಅವರು ಶಿವಾನಂದು ಮತ್ತು ಗಣೇಶ್ ಇವರಿಬ್ಬರು ಏನಿದ್ದಾರೆ, ನಾನು ಹೇಳ್ದಂಗೆ ಇದು ಈ ನಮ್ಮ ಓಲ್ಡ್ ಹುಬ್ಳಿ ಭಾಗದಲ್ಲಿ ಒಂದು ಸ್ಮಾಲ್ ಪಾಕೆಟಲ್ಲಿರುವಂಥ ಒಂದು ಚಿಕ್ಕ ಸಮಾಜ ಇದು. ಸೊ ಆ ಸಮಾಜ ಭಾಳ ಕಷ್ಟಪಟ್ಟು ದುಡ್ಕೊಂಡು ತಿನ್ನುವಂಥ ಸಮಾಜ. ದಿನ ಬೆಳಗ್ಗೆ ಆದರೆ ಭಾಳ ಕಷ್ಟಪಟ್ಟು ಹೋಗಿ ದುಡಿಮೆ ಮಾಡಿಕೊಂಡು ಮತ್ತು ರಾತ್ರಿ ಬಂದು ಮನೆ ಸೇರ್ಕೊಳ್ಳುವಂಥ ಸಮಾಜ. ಈ ಥರ ಎಲ್ಲ ಕೃತ್ಯಗಳನ್ನ ನಮ್ಮ ಸಮಾಜದವ್ರು ಮಾಡಿದ್ದಾರೆ ಅಂತಂದರೆ ನಾಳೆ ದಿನ ನಮ್ಮ ಸಮಾಜಕ್ಕೆ ಒಂಥರ ಅವಮಾನ ಆಗುತ್ತೆ, ಸಮಾಜದ ಬಗ್ಗೆ ತಪ್ಪು ಭಾವನೆ ಬರುತ್ತೆ ಅಂತಂದು ಹೊಡೆದಿದ್ದಾರೆ. ಹೊಡೆದಂಥ ಸಂದರ್ಭದಲ್ಲಿ ಅಲ್ಲಿ ಭಾವನಾತ್ಮಕವಾಗಿ ಕೆಲವರು ಅವನ್ನ ಕೂದಲು ತೆಗೆಯೋದು ಅದೆಲ್ಲ ಪ್ರಯತ್ನಗಳು ಮಾಡಿದ್ದಾರೆ. ಅದೊಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಪ್ರಕರಣ ದಾಖಲು ಮಾಡ್ಕೊಂಡು ನಾಲ್ಕು ಜನ ವಶಕ್ಕೆ ಕೂಡ ತೊಗೊಂಡಿದ್ದೀವಿ. ಯಾವ ಕಲಂಗಳಲ್ಲಿ ಅವ್ರನ್ನ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕು ನೋಡಿಕೊಂಡು ಅಗತ್ಯ ಕ್ರಮ ಕೈಗೊಳ್ತೀವಿ. ನಾನು ಈ ಕುರಿತಾಗಿ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೂ ಕೂಡ ಮಾತಾಡಿದ್ದೀನಿ. ಯಾರು ಹೆಣ್ಮಕ್ಳು ಈ ಥರ ಸ್ವಲ್ಪ ಶೆಲ್ಟರ್ಲೆಸ್ ಆಗಿ ಈ ದೇವಸ್ಥಾನಗಳಿರ್ಬೋದು, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಈ ಥರ ಓಡಾಡ್ತಿರ್ತಾರೆ, ನಿಂತಿರ್ತಾರೆ, ಕೆಲವರು ಅಲ್ಲಲ್ಲೇ ಮಲಗಿರ್ತಾರೆ. ಅಂಥವರೆಲ್ಲ ಅಂಥವ್ರ ಬಗ್ಗೆ ಸ್ವಲ್ಪ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗತ್ತೆ ಅನ್ನುವಂಥದ್ದು ಲೋಕಲ್ ಕಾರ್ಪೊರೇಷನ್ ಮತ್ತು ಕನ್ಸರ್ನ್ಡ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ, ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳು ಅಕಸ್ಮಾತ್ ಯಾರಾದರೂ ಈ ಥರ ಡೆಸ್ಟಿಟ್ಯೂಟ್ಸ್ ರೀತಿಯಲ್ಲಿದ್ದರೆ ಅಂಥವ್ರನ್ನ ಒಂದು ರೆಸ್ಕ್ಯೂ ರಿಹ್ಯಾಬಿಲಿಟೇಷನ್ ಹೋಮ್ಗಳಿಗೆ ಕಳಿಸೋದ್ರ ಕುರಿತಾಗಿ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳಲಿಕ್ಕೆ ಕ್ರಮ ಕೈಗೊಳ್ತೇವೆ.
ಸರ್, ಎಲ್ಲಿ ಅವಳಕ್ಕಿ ಎಲ್ಲಿ ಹುಬ್ಳಿಗೆ ಅದಕ್ಕೆ ಮೇಂಟ?
ಅಲ್ಲ, ಈಕೆ ಎಲ್ಲಿಯವಳು ಮತ್ತು ಆಕೆಯ ಡೀಟೇಲ್ಸ್ ಬೇಡ. ಕಳೆದ ಒಂದೂವರೆ ತಿಂಗಳ ಹಿಂದೆ ಹುಬ್ಳಿಗೆ ಬಂದಿದ್ದಾಳೆ. ಇದರ ಹಿಂದೆ ಬೇರೆ ಇನ್ನೊಂದು ಕರ್ನಾಟಕದ ಬೇರೆ ಒಂದು ಜಿಲ್ಲಾ ಕೇಂದ್ರದಲ್ಲಿರ್ತಾಳೆ. ಸೊ ಗಂಡ ಮತ್ತು ಹೆಂಡತಿ ನಡುವೆ ಸ್ವಲ್ಪ ಸಂಘರ್ಷ ಆದಂಥ ಸಂದರ್ಭದಲ್ಲಿ ಗಂಡ ಹೊಡೆದಿರ್ತಾನೆ ಇವಳಿಗೆ. ಗಂಡ ಹೊಡೆದಾಗ ಗಂಡ ಹೊಡೆದಿರ್ತಾನೆ. ಮತ್ತು ಈಕೆ ಜೊತೆ ಯಾರೋ ಒಬ್ಬರು ಬೇರೆ ಹತ್ತಿರದಲ್ಲಿದ್ದರು ಅಂತಂದು ಅವ್ರಿಗೂ ಕೂಡ ಹಲ್ಲೆ ಮಾಡೋ ಪ್ರಯತ್ನ ಮಾಡಿರ್ತಾನೆ. ಆ ಪ್ರಕರಣದಲ್ಲಿ ಗಂಡ ಅರೆಸ್ಟಾಗಿ ಈಗ ಸದ್ಯ ಶಿವಮೊಗ್ಗದಲ್ಲಿದ್ದಾನೆ, ಶಿವಮೊಗ್ಗ ಜೈಲಲ್ಲಿದ್ದಾನೆ.
Shivamogga.
ಸೊ ಅದಾದಮೇಲೆ ಗಂಡನ ಬಿಟ್ಟು ಈಕೆ ಹುಬ್ಳಿ ಕಡೆ ಬಂದಿದ್ದಾಳೆ. ಕಳೆದ ಒಂದೂವರೆ ತಿಂಗಳಿಂದ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರುವಂಥದ್ದು, ಮತ್ತು ಸಿದ್ಧಾರೂಢ ಮಠದಲ್ಲಿ ಮತ್ತು ಬೇರೆ ಬೇರೆ ಯಾವ್ದಾದ್ರು ದೇವಸ್ಥಾನ ಅಲ್ಲಿ ಇಲ್ಲಿ ಯಾವ್ದಾದ್ರು ಹೋಟ್ಲ್ಗಳಲ್ಲಿ ಒಂಥರ ಭಿಕ್ಷಾ ಕೇಳಿಕೊಂಡು ಊಟ ಮಾಡುವಂಥ ರೀತಿಯಲ್ಲಿ ಅಥವಾ ಹಸಿವಾಗಿದೆ ಅಂತ ಕೇಳ್ಕೊಂಡು ಊಟ ಮಾಡುವಂಥದ್ದು, ಮತ್ತು ಸಿದ್ಧಾರೂಢ ಮಠದ ಸುತ್ತಮುತ್ತ ಇದ್ದಂಥ ಸಂದರ್ಭದಲ್ಲಿ ಅಲ್ಲೇ ಮಠದಲ್ಲಿ ಹೋಗಿ ಊಟ ಮಾಡುವಂಥದ್ದು ಮಾಡಿದ್ದಾರೆ.
Okay, thank you.